ಈ ಕೆಮಿಕಲ್ಸ್ ಏನು ಮಾಡ್ತಾವು ಅಂತ ಇಲ್ಲಿ ಇದು ಈ ಉದಾಹರಣೆ ಭಾಳ ಚೆನ್ನಾಗಿದೆ ಇದು. ಈ ಮಹಿಳೆ ಸಿಗರೇಟ್ ಸೇದ್ತಾ ಇದ್ದಾಳೆ. ಕೇಳಿದರೆ ಏನಾಗಲ್ಲ ಬಿಡ್ರಿ, ಅದಕ್ಕೇನಾಗತ್ತೆ ಅಂತಾಳೆ ಅವಳು. ಏನೂ ಆಗಲ್ಲ ಅವಳಿಗೆ, ಯಾಕಂದ್ರೆ ಅವಳ ತೂಕ, ದೇಹ ತೂಕ ದೊಡ್ಡದೈತಿ. ಅವಳು ಸಿಗರೇಟಿನ ಹೊಗೆ ಎಲ್ಲಿ ಹೋಗುತ್ತೆ ಅಂದರೆ ಅವಳ ದೇಹಕ್ಕೆ ಒಳಗೆ ಹೋಗುತ್ತೆ, ಗರ್ಭಕೋಶಕ್ಕೆ ಹೋಗುತ್ತೆ ಅವಳಿಗೆ. ಎಲ್ಲ ನಮ್ಮಲ್ಲೂ ಅಷ್ಟೇ, ನಾವು ಏನೇ ಕೆಟ್ಟದ್ದು ತಿಂದರೂ ನಮ್ಮ ರಿಪ್ರೊಡಕ್ಟಿವ್ ಸಿಸ್ಟಮ್ ಹಾಳಾಗತ್ತೆ. ನಾವು ಒಳ್ಳೆ ತಿಂದರೆ ರಿಪ್ರೊಡಕ್ಟಿವ್ ಸಿಸ್ಟಮ್ ಸ್ಟ್ರಾಂಗ್ ಆಗುತ್ತೆ. ಇಲ್ಲಿ ಅವಳ ದೇಹಕ್ಕೆ ಹೊಗೆ ಅವಳ ರಿಪ್ರೊಡಕ್ಟಿವ್ ಸಿಸ್ಟಮ್ಗೆ ಹೋಗುತ್ತೆ. ಇಲ್ಲೇನಾಗಿದೆ, ಮಗು ಬೆಳೀತಾ ಇದೆ ಅಂದರೆ ಮಗುವಿಗೆ ಹೋಗಿಬಿಡುತ್ತೆ. ಮಗು ಏನು ಮಾಡುತ್ತೆ, ತನ್ನ ರಿಪ್ರೊಡಕ್ಟಿವ್ ಸಿಸ್ಟಮ್ಗೆ ಹಾಕುತ್ತೆ. ಅಂದರೆ ಆ ಹೊಗೆ ಇವನ ರಿಪ್ರೊಡಕ್ಟಿವ್ ಸಿಸ್ಟಮನ್ನು ಹಾಳು ಮಾಡ್ತು. ಅಂದರೆ ಅವಳಿಗೆ ಮಗು ಆಗುತ್ತೆ, ಇವನಿಗೆ ಮಗು ಆಗಲ್ಲ. ಹೀಗೆ ನಾವು ವಿಷ ತಿಂದರೆ ಅದು ನಮ್ಮ ಮುಂದಿನ ಜನರೇಷನನ್ನು ಹಾಳು ಮಾಡುತ್ತೆ. ಈ ಮಹಿಳೆ ಕೇಳ್ತಾಳೆ, ಅಡುಗೆ ಏನು ಮಾಡಲಿ, ಅಲ್ಝೈಮರ್ಸ್ ಕಾಯಿಲೆ ಬೇಕಾ, ಹಾರ್ಟ್ ಕಾಯಿಲೆ ಬೇಕಾ ಅಂತ. ನಮ್ಮ ತಾಯಂದಿರಿಗೆ ಗೊತ್ತಿಲ್ಲ ಯಾವ ಕಾಯಿಲೆ ಅದರಿಂದ ಬರುತ್ತೆ ಅಂತ. ಹಿಂಗಾಗಿ ಅವರು ಬದನೆಕಾಯಿ ಬೆಂಡೆಕಾಯಿಗೆ ಇದ್ದಾರೆ. ಇನ್ನು ಅವಳು ಹಿಡ್ದಿರೋದು ಅಲ್ಯೂಮಿನಿಯಂ ಪಾತ್ರೆಗಳು. ಅಲ್ಯೂಮಿನಿಯಂ ಪಾತ್ರೆಯಿಂದ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಅಲ್ಝೈಮರ್ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಬಳಸಬಾರ್ದು. ಇವ್ರು ಹೇಳ್ತಾರೆ, ನನಗೆ ನಮ್ಮ ಆಹಾರ ತಿಂದು ನೀನು ಸತ್ತೋದಪ್ಪ, ನಮ್ಮನ್ನು ಕ್ಷಮಿಸಿಬಿಡು ಅಂತಾರೆ. ಆದರೆ ನಮ್ಮ ತಾಯಂದಿರಿಗೆ ಗೊತ್ತಿಲ್ಲ, ಅವರು ಗೊತ್ತಿಲ್ಲದೆ ವಿಷ ತಿನ್ನಿಸ್ತಾ ಇದ್ದಾರೆ ಇವತ್ತು. ಇಲ್ಲಿ ಎರಡು ಥರದ್ದು ಶೇಂಗಾ ಇದೆ. ಇದು ಆರ್ಗ್ಯಾನಿಕ್ ಶಾಪಲ್ಲಿ ಸಿಗೋದು ಇದು ಶೇಂಗಾ. ಇದು ರೈತರಿಂದ ನೇರವಾಗಿ ತೊಗೊಂಡಿರ್ತಾರೆ ಇವರು, ರೈತರಿಂದ ನೇರವಾಗಿ ತೊಗೊಂಡಿರ್ತಾರೆ ಇವರು. ಇದು ಬೇರೆ ಅಂಗಡಿಯವ್ರು ಏನು ಮಾಡ್ತಾರೆ, ಹೋಗಿ ಹೋಲ್ಸೇಲಲ್ಲಿ ತೊಗೊಂಡು ಬರ್ತಾರೆ. ಇದಕ್ಕೆ ಡಿಫ್ರೆನ್ಸ್ ಏನಿದೆ ಅಪ್ಪ? ಏನಿದೆ ಡಿಫ್ರೆನ್ಸು? ಸಣ್ಣದಿದೆ, ಸಣ್ಣದಿದೆ, ಅದು ಗಟ್ಟಿ ಇರುತ್ತೆ, ಭಾಳ ಗಟ್ಟಿ ಇರುತ್ತೆ ಈ ಕಾಳು. ಆಮೇಲೆ ಅದರ ಕಾಳಿನ ಮೇಲ್ಗಡೆ ಗೆರೆ ಗೆರೆ ಇರುತ್ತೆ, ಹಿಂಗೆ ಗೆರೆ ಗೆರೆ ಇರುತ್ತೆ. ಇದರಲ್ಲಿಲ್ಲ, ಶೈನಿಂಗ್ ಇರುತ್ತೆ. ಇದು ಏನು ಹೇಳುತ್ತೆ ಅಂದರೆ, ಇದ್ರಾಗ ಎಣ್ಣೆ ತೆಗೆದು ಬಿಟ್ಟಿರ್ತಾರೆ. ಶೇಂಗಾ ಹಂಗೆ ಇರುತ್ತೆ ಆ್ಯಸ್ it is, ಎಣ್ಣೆ ತೆಗಿತಾರೆ. ಹೆಕ್ಸೇನ್ ಅಂತ ಸಾಲ್ವೆಂಟ್ ಇರುತ್ತೆ, ಡ್ರಮ್ ಒಳಗೆ ಹಾಕಿ ಅದು ಶೇಂಗಾ ಹಾಕಿಬಿಡ್ತಾರೆ. ಅರ್ಧ ಗಂಟೆ ಬಿಟ್ಟರೆ ಅದ್ರಾಗಿಂದ ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ. ಶೇಂಗಾ ಹಂಗೆ ಬರುತ್ತೆ ಅವ್ರು ವಾಪಸ್. ಆ ಎಣ್ಣೆ ಮಾರ್ಕೊಳ್ತಾರೆ, ಶೇಂಗಾನು ಮಾರ್ತಾರೆ ಅವರು.
ನಿಮಗೆ ಅಂಗಡಿ, ಬೇರೆ ಅಂಗಡಿಯಲ್ಲಿ ಹೋದರೆ ಈ ರೀತಿ ಶೇಂಗಾ ಸಿಗುತ್ತೆ, ಟೇಸ್ಟೇ ಇರಲ್ಲ. ಶೇಂಗಾ ಟೇಸ್ಟ್ ಚಟ್ನಿ ಮಾಡ್ಕೊತೀರಿ ನೀವು, ಟೇಸ್ಟೇ ಇರಲ್ಲ. ಮೊದಲೆಲ್ಲ ಎಷ್ಟು ಟೇಸ್ಟ್ ಇರ್ತಿತ್ತು, ಈಗ ಇರೋದೇ ಇಲ್ವಲ್ಲ ಅಂತೀರಿ ನೀವು. ಯಾಕೆ ಅಂತ ನಿಮ್ಗೆ ತಲೆಗೆ ಹೊಳೆಯೋದೂ ಇಲ್ಲ. ಯಾಕೆಂದರೆ ನೀವು ತೊಗೊಂಡು ಶೇಂಗಾನೇ ಹಂಗಾಗ್ಬಿಟ್ಟಿದೆ. ಎಣ್ಣೆ ಇಲ್ಲದ ಶೇಂಗಾ ತೊಗೊಂಡಿದ್ದೀರಿ ನೀವು. ಈ ರೀತಿಯ ಮೋಸಗಳು ನಡೀತಾವೆ. ಅದಕ್ಕೆ ನೀವು ಆರ್ಗ್ಯಾನಿಕ್ ಶಾಪಲ್ಲಿ ತಗೋಬೇಕು. ಬರೀ ಶೇಂಗಾ ಒಂದೇ ಅಲ್ಲ, ಶುಂಠಿ ತಗೊಳ್ತೀರಿ, ಅರಿಶಿನ, ಮೆಣಸು, ಲವಂಗ, ಜೀರಿಗೆ, ಏಲಕ್ಕಿ, ಸೋಂಪು ಎಲ್ಲದೂ ಎಣ್ಣೆ ತೆಗೆದು ಬರುತ್ತೆ ಮಾರ್ಕೆಟಿಗೆ. ಎಲ್ಲಾನು ಎಕ್ಸೈನಲ್ಲಿ ಹಾಕ್ತಾರೆ, ಎಣ್ಣೆ ತೆಗಿತಾರೆ, ಅದ್ರ 10 ಪಟ್ಟು ಆ ಎಣ್ಣೆಯಲ್ಲಿ ಗಳಿಸ್ತಾರೆ ಅವರು. ಇಲ್ಲೇನು ಮೆಣಸಿನ ಎಣ್ಣೆ, ಲವಂಗದ ಎಣ್ಣೆ, ಜೀರಿಗೆ ಎಣ್ಣೆ, ಏಲಕ್ಕಿ ಎಣ್ಣೆ ಅಂತ ಮಾರ್ತಾರೆ. 10 ಪಟ್ಟು ಗಳಿಸ್ತಾರೆ ಅವರು. ಆದರೂ ಸಹಿತ ಅವ್ರಿಗೆ ಆಸೆ ಇನ್ನೂ ತೀರಲಿಲ್ಲ. ಆದರೂ ಉಳಿದದ್ದನ್ನು ತೊಗೊಂಬಂದು ಮಾರ್ಕೆಟಿಗೆ ಕೊಡ್ತಾರೆ.